ಇನ್ನು ಬೆಂಗಳೂರಿನ ಮತ್ತೊಂದು ಏರಿಯಾ BTM layout. BTM ಲೇಔಟ್ನಲ್ಲಿ ಎಂಥ ಪರಿಸ್ಥಿತಿ ಇದೆ ಹಾಗಾದ್ರೆ? ಮಳೆಯಿಂದ ಮಳೆಯ ಮಹಾ ಅವಾಂತರ. ಅಲ್ಲಿಯೂ ಕೂಡ BTM ಲೇಔಟ್ನ ಮನೆಗಳಿಗೆ ಮಳೆ ನೀರು ನುಗ್ಗಿದೆ. BTM ಲೇಔಟ್ನ ಏರಿಯಾದಲ್ಲಿರುವಂಥ ಮನೆಗಳಿಗೆ ನೀರು ನುಗ್ಗಿದೆ, ಅವಾಂತರ ಸೃಷ್ಟಿಯಾಗಿದೆ. ನೀರು ಹೊರ ಹಾಕೋದಕ್ಕೆ ಪಾಪ ಸ್ಥಳೀಯರು, ನಿವಾಸಿಗಳು ಹರಸಾಹಸವನ್ನ ಪಡ್ತಾ ಇದ್ದಾರೆ. ಹತ್ತಾರು ಮನೆಗಳಿಗೆ ಮಳೆಯ ನೀರು ನುಗ್ಗಿದೆ. ನೀರಿನಲ್ಲಿ ಮುಳುಗಿ ಪೀಠೋಪಕರಣಗಳು ಹಾಳಾಗಿದೆ. BTM ಲೇಔಟ್ನಲ್ಲಿಯೂ ಕೂಡ ಮಳೆಯ ಮಹಾ ಅವಾಂತರ. ಹಿಂಗಾದ್ರೆ ಹೆಂಗ್ ಸ್ವಾಮಿ, ಯಾರನ್ನು ಕೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಈ ಪ್ರಶ್ನೆಗಳನ್ನು. ಜನ ಅಂತೂ ಹಿಡಿ ಶಾಪ ಹಾಕ್ತಾರೆ ಸರ್ಕಾರಕ್ಕೆ, BBMPಗೆ. ಮನೆಗಳಿಗೆ ನೀರು ನುಗ್ಗಿಬಿಟ್ರೆ ಹೊರಗಡೆ ಬರೋದ್ ಹಂಗೆ, ಬರೋದ್ ಹೋಗ್ಲಿ, ಒಳಗಡೆ ಇರಕ್ಕೂ ಆಗಲ್ಲ, ಒಳಗಡೆ ಇರೋಕ್ಕೂ ಆಗಲ್ಲ. ಹೊರಗಡೆ ಬಂದ್ರೆ ಮಳೆ, ಮನೆ ಮುಂದೆನೆ ನೀರು, ಮನೆಗಳಲ್ಲಿರುವ ವಸ್ತುಗಳು ಚೆಲ್ಲಾಪಿಲ್ಲಿ ಆಗೋಗ್ಬಿಡ್ತವೆ. ಇದೊಂದು ಸ್ವಲ್ಪ ನೋಡೋದಕ್ಕೆ ಓಕೆ ಈ ಮನೆ. ಇನ್ನೂ ಕೆಲವೊಂದಿಷ್ಟು ಮನೆಗಳಿಗೆ ನೀರು ನುಗ್ಗಿಬಿಟ್ರೆ ಅಲ್ಲಿ ಕತೆನೇ ಮುಗೀತು. ಪಾಪ ಚಿಕ್ಕ ಪುಟ್ಟ ರೂಮ್ಗಳಿರ್ತವೆ ಮನೆಗಳಲ್ಲಿ. ಎಸ್, ಇದು ನೋಡಿ ಮನೆ ಒಳಗಡೆ ಹೆಂಗ್ ನೀರು ತುಂಬಿಕೊಂಡಿದೆ ಅಂತ ಹೇಳಿ, ಸ್ವಿಮ್ಮಿಂಗ್ ಪೂಲ್ ಆಗಿದೆ ಅದು.
ಮಕ್ಕಳೆಲ್ಲ ಇದ್ದಾರಾ? ಮಕ್ಕಳು, ಚಿಕ್ಕ ಮಕ್ಕಳು ಒಬ್ರಿದ್ದಾರೆ.
ಒಬ್ಬ ಊರಲ್ಲಿದ್ದಾನೆ, ಇನ್ನೊಬ್ಬ.
ಒಳಗಡೆ ನೀರು ನುಗ್ಗಿರೋದಿದು ಮನೆ ಒಳಗಡೆ. ಬಕೆಟ್ನ ಮುಖೇನ ಆ ನೀರುಗಳನ್ನ ಹೊರ ಹಾಕುವಂತ ಕೆಲಸವನ್ನ ನಿವಾಸಿಗಳು ಮಾಡ್ತಾ ಇದ್ದಾರೆ. ಎಂತ ಪರಿಸ್ಥಿತಿ ನೋಡಿ. ನೀರು ಹೋಗಕ್ ಯಾವ ವ್ಯವಸ್ಥೆನೂ ಇಲ್ಲ. ಎಲ್ಲಾ ಕಾಂಕ್ರೀಟ್ ರಸ್ತೆ, ಮನೆ ಮುಂದೆನೂ ಕಾಂಕ್ರೀಟ್ ಹಾಕೊಂಡಿರ್ತಾರೆ.
ಗಾರ್ಡನ್ ಏರಿಯಾ
ಮನೆ ಮುಂದೆ ಇದ್ದಂತ ಕಾವಲಿಗಳನ್ನ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ಯಾಕಂದ್ರೆ ಚೆನ್ನಾಗಿ ಕಾಣಿಸ್ಬೇಕಲ್ವಾ. ಇಲ್ಲಿ ಸರ್ಕಾರ BBMPದೇ ತಪ್ಪು ಅಂತ ಎಲ್ಲ ಸಂದರ್ಭದಲ್ಲಿ ಹೇಳಕ್ಕಾಗಲ್ಲ. ಕೆಲವೊಂದಿಷ್ಟು ನಿವಾಸಿಗಳು ಏನ್ ಮಾಡ್ತಾರೆ ಅಂತ ಅಂದ್ರೆ ಮನೆ ಮುಂದೆ ಈ ಕಾವಲಿ ಅಂತ ಏನು ಇರುತ್ತಲ್ಲ ಅದನ್ನೂ ಕೂಡ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ಇದರಿಂದ ಮನೆ ಒಳಗಡೆನೆ ಬರ್ಬೇಕಲ್ಲ ನೀರು, ಅದು ಇನ್ನೆಲ್ಲಿ ಹೋಗಕ್ ಸಾಧ್ಯ?
ಮಕ್ಕಳೆಲ್ಲ ಇದ್ದಾರಾ? ಮಕ್ಕಳು, ಚಿಕ್ಕ ಮಕ್ಕಳು ಒಬ್ರಿದ್ದಾರೆ.
ಎಲ್ಲಿ ಗ್ಯಾಪ್ ಇರುತ್ತೋ ಅಲ್ಲಿ ಹೋಗುತ್ತೆ ನೀರು.
ಅಮ್ಮನ ಕೇಳ್ತಿರೋದು. ಗಾರ್ಡನ್ ಏರಿಯಾ ನಮ್ದು.